ನಮ್ಮ ದೇಶದಲ್ಲಿ ಧರ್ಮದ ಹೆಸರಲ್ಲಿ ಎಂಥ ವಿಕೃತಿಯನ್ನ ಮೆರೆಯಲಾಗ್ತಾ ಇದೆ. ಒಡಿಶಾದ ಧೆಂಕನಾಲ್ ಜಿಲ್ಲೆಯ ಪರ್ಜಂಗ್ ಅನ್ನುವಂಥ ಒಂದು ಪುಟ್ಟ ಗ್ರಾಮ ಅದು. ಅಲ್ಲಿ ಕೇವಲ 7 ಕ್ರಿಶ್ಚಿಯನ್ ಕುಟುಂಬಗಳಿವೆ ಅಷ್ಟೇ. ಜನವರಿ 4ರಂದು Pastor ಬಿಪಿನ್ ಬಿಹಾರಿ ನಾಯಕ್ ಅವರು ತಮ್ಮ ಮನೆಯಲ್ಲಿ ಕುಟುಂಬದ ಜೊತೆಗೆ ಪ್ರಾರ್ಥನೆಯನ್ನ ಮಾಡ್ತಾ ಇರ್ತಾರೆ. ಆಗ ಅಲ್ಲಿಗೆ ನುಗ್ಗಿದಂತಹ ಸುಮಾರು 40 ಜನರ ಗುಂಪು ಏನ್ ಮಾಡುತ್ತೆ ಅಂತ ಅಂದ್ರೆ, ಆ Pastor ಹಾಗೆ ಅವ್ರ ಕುಟುಂಬದವ್ರ ಮೇಲೆ ಮನ ಬಂದ ಹಾಗೆ ಹಲ್ಲೆ ಮಾಡ್ತಾರೆ. Pastor ಮುಖಕ್ಕೆ ಕೆಂಪು ಸಿಂಧೂರವನ್ನ ಬಳಿದು ಚಪ್ಪಲಿ ಹಾರ ಹಾಕಿ ಇಡೀ ಊರಿನ ತುಂಬಾ ಮೆರವಣಿಗೆಯನ್ನ ಮಾಡ್ತಾರೆ. ಈ ಅಮಾನವೀಯತೆ ಇಷ್ಟಕ್ಕೆ ಮುಗಿಯಲ್ಲ. ಆ ಗುಂಪು Pastor ಬಿಪಿನ್ ಅವರನ್ನ ಹನುಮಾನ್ ದೇವಸ್ಥಾನದ ಕಂಬಕ್ಕೆ ಕಟ್ಟಿ ಹಾಕಿ ಬಲವಂತವಾಗಿ ಸಗಣಿ ತಿನ್ನಿಸ್ತಾರೆ. ಜೊತೆಗೆ ಜೈ ಶ್ರೀರಾಮ್ ಅಂತ ಕೂಗೋ ಹಾಗೆ ಹಿಂಸೆಯನ್ನ ನೀಡ್ತಾರೆ. ಇದೆಲ್ಲ ನಡೆಯುವಾಗ ಅವ್ರ ಪತ್ನಿ ಮತ್ತೆ ಮಕ್ಕಳು ಜೀವ ಉಳಿಸ್ಕೊಳ್ಳೋದಿಕ್ಕೆ ಓಡ್ಬೇಕಾದಂತ ಪರಿಸ್ಥಿತಿ ಇತ್ತು. ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಪೊಲೀಸರು ಏನ್ ಮಾಡ್ತಾ ಇದ್ರು? ಪತ್ನಿ ವಂದನ ಅವರು ಎಷ್ಟೇ ಕೇಳ್ಕೊಂಡ್ರು ಕೂಡ ಪೊಲೀಸರು ತಕ್ಷಣ ಬರ್ಲಿಲ್ಲ ಅಲ್ಲಿ. ಕೊನೆಗೆ ಪೊಲೀಸರು ಬಂದ ಮೇಲೂ ಆ ಗುಂಪು ಹಲ್ಲೆಯನ್ನ ನಿಲ್ಲಿಸ್ಲಿಲ್ಲ. Pastorಗೆ ಸರಿಯಾದ ಚಿಕಿತ್ಸೆಯನ್ನ ಕೊಡಿಸೋ ಬದಲು 1 ಗಂಟೆ ಕಾಲ ಠಾಣೆಯಲ್ಲೇ ಕೂರಿಸಲಾಗಿತ್ತು. ಯಾಕೆ ಈ ತರಹದ ಘೋರ ದೌರ್ಜನ್ಯ? ಆ Pastor ಮೇಲಿನ ಆರೋಪ ಏನು ಅಂತ ಅಂದ್ರೆ ಬಲವಂತದ ಮತಾಂತರ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಸರಿ, ಮತಾಂತರ ಕಾನೂನು ಬಾಹಿರವಾಗಿದ್ರೆ ಕ್ರಮ ಕೈಗೊಳ್ಳೋದಿಕ್ಕೆ ಕಾನೂನು ಅಂತ ಇದೆ, ಪೊಲೀಸರಿದ್ದಾರೆ. ಆದ್ರೆ ಜನ ಕೈಗೆ ಕಾನೂನನ್ನ ತೆಗೆದುಕೊಂಡು ಸಗಣಿ ತಿನ್ಸೋದು, ಕಂಬಕ್ಕೆ ಕಟ್ಟಿ ಹಾಕೋದು, ಹೊಡೆಯೋದನ್ನ ಯಾವ ಧರ್ಮ ಹೇಳ್ಕೊಟ್ಟಿದೆ? ವಿಪರ್ಯಾಸ ಏನು ಅಂತ ಅಂದ್ರೆ ಹಲ್ಲೆಗೊಳಗಾದ Pastor ಮೇಲೇನೆ ಈಗ ಪೊಲೀಸರು ಪ್ರತಿಯಾಗಿ ಎಫ್ಐಆರ್ ಅನ್ನ ದಾಖಲಿಸಿದ್ದಾರೆ. ಇದು ಎಂಥ ನ್ಯಾಯ? ಇಲ್ಲೊಂದು ವಿಷಯವನ್ನ ಗಮನಿಸಬೇಕು. 1999ರಲ್ಲಿ ಇದೇ ಒಡಿಶಾದಲ್ಲಿ ಗ್ರಾಮ್ ಸ್ಟೈನ್ಸ್ ಅನ್ನುವಂಥ ಮಿಷನರಿಯನ್ನ ಅವ್ರ ಇಬ್ಬರು ಪುತ್ರರ ಜೊತೆಗೆ ಬಜರಂಗ್ ದಳದ ದಾರಾ ಸಿಂಗ್ ನೇತೃತ್ವದ ತಂಡ ಸಜೀವ ದಹನ ಮಾಡಿತ್ತು. ಆ ಹಂತಕ ದಾರಾ ಸಿಂಗ್ ಪರವಾಗಿ ಧರಣಿ ಮಾಡಿದ ಮೋಹನ್ ಚರಣ್ ಮಾಜಿ ಅವರೇ ಈಗ odisha ಸಿಎಂ. ಈಗ ಅವ್ರದೇ ಆಡಳಿತದಲ್ಲಿ ಪಾದ್ರಿಗಳನ್ನ ಹಿಡಿದು ಅಟ್ಟಾಡಿಸಿ ಹೊಡೆದು ಸಗಣಿಯನ್ನ ತಿನ್ನಿಸಲಾಗ್ತಾ ಇದೆ. ಇದನ್ನೆಲ್ಲ ನಮ್ಮ ದೇಶದ ಪ್ರಧಾನಿ ಮೋದಿ ಹಾಗೆ ಗೃಹ ಸಚಿವ ಅಮಿತ್ ಶಾ ಅವರು ನೋಡ್ತಾ ಸುಮ್ನೆ ಇದ್ದಾರೆ. ನಾಳೆ ಇವರೇ ವಿದೇಶಕ್ಕೆ ಹೋಗಿ ನಮ್ಮ ದೇಶದಲ್ಲಿ ಧಾರ್ಮಿಕ ತಾರತಮ್ಯ ಅನ್ನೋದೇ ಇಲ್ವೇ ಇಲ್ಲ ಅಂತ ಭಾಷಣ ಮಾಡ್ತಾರೆ. ಅಲ್ಪಸಂಖ್ಯಾತ ಕುಟುಂಬಗಳ ಮೇಲೆ ಗುಂಪು ಸೇರಿ ಹೀನಾಯವಾಗಿ ದಾಳಿ ಮಾಡೋದು ಯಾವ್ದಾದ್ರೂ ನಾಗರಿಕ ಸಮಾಜಕ್ಕೆ ಶೋಭೆ ತರುತ್ತಾ? ಧರ್ಮ ರಕ್ಷಣೆ ಹೆಸರಿನಲ್ಲಿ ಅಮಾನವೀಯ ಕೃತ್ಯ ಎಸಗುವವರನ್ನ ಹೇಳೋರು ಕೇಳೋರು ಯಾರು ಇಲ್ವಾ? ನಮ್ಮ ದೇಶದ ಸಂವಿಧಾನ ಮತ್ತೆ ಮಾನವ ಹಕ್ಕುಗಳು ಹೆಸರಿಗೆ ಮಾತ್ರನೇ ಇವೆಯಾ? ಈ ಅಮಾನವೀಯ ಘಟನೆ ಬಗ್ಗೆ ನೀವೇನ್ ಹೇಳ್ತೀರಿ ಅಂತ ಈ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ನೀವಿನ್ನೂ Vartha Bharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡ್ಬಿಡಿ. ನಮ್ಮ ವಿಡಿಯೋಗಳನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಅದ್ರ ಬಗ್ಗೆ ನಿಮ್ಗೇನ್ ಅಭಿಪ್ರಾಯಗಳಿದೆ ಅದನ್ನ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ನಿಮ್ಗೆ ಇಷ್ಟವಾದಂತಹ ವಿಡಿಯೋಗಳ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಹಾಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.